ಗ್ರಾಮೀಣ ಪುನರ್ವಸತಿ ಕೇಂದ್ರ ಕಾರ್ಯಕರ್ತರಿಲ್ಲದೆ ಅಂಗವಿಕಲರ ಪರದಾಟ. ಪಂಚಾಯಿತಿ ಅಧಿಕಾರಿಗಳು, ಸಂಬಂಧಪಟ್ಟ ಮೇಲಾಧಿಕಾರಿಗಳು ಕ್ಯಾರೆ ಅನ್ನದೆ ದಿನನಿತ್ಯ ಅಲೆದಾಡುವ ಪರಿಸ್ಥಿತಿ ಅಂಗವಿಕಲರಿಗೆ ಎದುರಾಗಿದೆ. ರಾಯಚೂರು ಜಿಲ್ಲೆಯ ಸಿಂಧನೂರು ತಾಲೂಕಿನ ದೇವರಗುಡಿ ಗ್ರಾಮ ಪಂಚಾಯಿತಿಯಲ್ಲಿ ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತರಿಲ್ಲದೆ ಸೌಲಭ್ಯ ವಂಚಿತರಾಗಿದ್ದಾರೆ ಅಂಗವಿಕಲರು. ಹಾಗಾದರೆ ಗ್ರಾಮೀಣ ಪುನರ್ವಸತಿ ಕೇಂದ್ರ ಕಾರ್ಯಕರ್ತರ ಜವಾಬ್ದಾರಿ ಏನು? ಸರ್ಕಾರ ವಿಕಲಚೇತನರಿಗಾಗಿ ಜಾರಿಗೊಳಿಸುವ ನಾನಾ ಯೋಜನೆಗಳು ಮತ್ತು ಸೌಕರ್ಯಗಳ ಬಗ್ಗೆ ಮಾಹಿತಿ ನೀಡುವುದು ಇವರ ಪ್ರಮುಖ ಕೆಲಸ. ಮನೆ ಮನೆಗೆ ತೆರಳಿ ಸರ್ವೆ ಮಾಡಿ ಅಂಗವಿಕಲತನ, ಎಂಡೋಪೀಡಿತರ ನಿಖರ ಅಂಕಿ ಅಂಶಗಳ ಕ್ರೋಢೀಕರಣ, ದೊರೆತಿರುವ ಸರ್ಕಾರದ ಸೌಲಭ್ಯಗಳ ಬಗ್ಗೆ ಮಾಹಿತಿ ಸಂಗ್ರಹಿಸಬೇಕು. ಮಾಸಾಶನ, ಉಚಿತ ಬಸ್ ಪಾಸ್, ವೈದ್ಯಕೀಯ ಪ್ರಮಾಣ ಪತ್ರಗಳನ್ನು ಕಾರ್ಯಕರ್ತರು ಅಂಗವಿಕಲರಿಗೆ ದೊರಕಿಸಿಕೊಡುತ್ತಾರೆ. ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತರು ತಳಮಟ್ಟದಲ್ಲಿ ಈ ಕೆಲಸ ನಿರ್ವಹಿಸಿ ವರದಿಯನ್ನು ಪುನರ್ವಸತಿ ಕಾರ್ಯಕರ್ತರಿಗೆ ಸಲ್ಲಿಸುತ್ತಾರೆ. ಅಲ್ಲಿಂದ ಜಿಲ್ಲಾಧಿಕಾರಿ ಮೂಲಕ ಸರ್ಕಾರಕ್ಕೆ ಸಲ್ಲಿಕೆಯಾಗುತ್ತದೆ. ಆದರೆ ಸಿಂಧನೂರು ತಾಲೂಕಿನ ದೇವರಗುಡಿ ಗ್ರಾಮ ಪಂಚಾಯಿತಿಯಲ್ಲಿ ಮಾತ್ರ ಹಲವು ತಿಂಗಳಿಂದ ಪುನರ್ವಸತಿ ಕಾರ್ಯಕರ್ತರಿಲ್ಲದೆ ಪರದಾಡುವಂತಹ ಪರಿಸ್ಥಿತಿ ಅಂಗವಿಕಲರಿಗೆ ಎದುರಾಗಿದೆ.
ನನ್ನ ಹೆಸರು ಗೌರಮ್ಮನ್ ರೀ.
ಹ್ಞೂ.
ನಮಗೆ ಯಾರಲ್ಲ ರೀ, ನಾವು ದೇವ್ರ ಗುಡಿ,
ದೇವ್ರ
ಹ್ಞೂ.
ನಾವಂತ ಅಂಗವಿಕಲರು.
ಹ್ಞೂ.
ನಮಗೇನು ಸಹಾಯ ಮಾಡಿಲ್ಲ ರೀ ಪಂಚಾಯ್ತಿ.
ಹ್ಞೂ.
ನಮ್ಮ ನಮ್ಮನ್ನ ಯಾರು ಬಂದು ಕೇಳಿಲ್ಲ ರೀ, ಯಾರು ಬಂದಿಲ್ಲ.
ಏನು ಬಂದಿಲ್ಲ ಈಗ?
ನಮ್ಮದೇನು ಮಾಡಿಸಿಲ್ಲ ರೀ ನಾವು.
ಹಾಂ.
ನಮಗೇನು ಇಂದಿರಾ ಗಾಂಧಿ ಮೂವ ಇಪ್ಪತ್ತೆಂಟು ರೂಪಾಯಿ ಇದ್ದಾಗಿದ್ದ ಮಾಡಿದ್ದ ಖರೆ ಅವ್ರಿ.
ಹ್ಞೂ.
ಅದ್ರ ಮ್ಯಾಗ ಹಂಗೆ ಏರ್ಕ್ಯಂತ ಏರ್ಕ್ಯಂತ ಬಂದು ಈಗ
ಬೇರೆ ಯಾವ ಬಂದಿಲ್ಲ.
ಹ್ಞೂ.
ಹದಿನಾಲ್ಕು ನೂರು ಬರ್ತಾರೆ ನಮ್ಗೆ.
ಹ್ಞೂ.
ಅದಷ್ಟೇ, ಮತ್ತೆ ಯಾವುದೇನಿಲ್ಲ.
ಮತ್ತೇನೇನಿಲ್ಲ ರೀ.
ಹ್ಞೂ.
ಯಾವ ಗಾಡಿ, ಕಂಪ್ಯೂಟ್ರು, ರಾಶಿ ಪಂಚಾಯತ್ ಕಡ್ಲಿದ್ದು ಏನು ಸವಲತ್ತಿಲ್ಲ.
ಯಾವಿಲ್ಲ ಬಿಡು, ಯಾವಿಲ್ಲಪ್ಪ, ಏನು ಬಂದಿಲ್ಲ ಪಂಚಾಯ್ತಿ ಕಡೆಯಿಂದ. ಒಂದು ಸರ್ತಿ ಒಂದು ಬಟ್ಟೆ ಹೊಲಿಯೋ ಮಿಷನ್ ಅಂತ ಕೊಟ್ಟಿದ್ರು.
ಹಾಂ,
ನಾವೇನು ನಡ್ಸೋಗಲ್ಲ ಅಂತ ಹೋಗಿ ರೊಕ್ಕ ಕಿತ್ಕೊಂಬಂದೀನಿ. ಸುಳ್ಳು ಪಳ್ಳು ಹೇಳ್ಬಾರ್ದು ಏನಪ್ಪ.
ಆಯ್ತು ಅಷ್ಟೆ.
ನನ್ನ ಹೆಸರು ಲಕ್ಷ್ಮಿ ರೀ. ನನ್ನ ಮಗ ಗೋವಿಂದಪ್ಪ ಅಂತ ಮೂಕ. ಅವನಿಗೆ ಮಾನಸಿಕ ರೋಗ ಐತ್ರಿ. ಅವ್ನಿಗೆ ಏನು ಸವಲತ್ತಿಲ್ಲ, ಪಂಚಾಯ್ತಿಯವರು ಏನು ಕೇಳಿಲ್ಲ. ಅವ್ನಿಗೇನು ತಿಂಗ್ಳಿಗೆ ಎಂಟುನೂರು ರೂಪಾಯಿ ಬರೋದು, ಒಂದು ತಿಂಗ್ಳು ಬಂದ್ರೆ ಒಂದು ತಿಂಗ್ಳು ನಿಂದಿರ್ತೈತೆ. ಅದೇ ಖರೆ ಅವನಿಗೆ. ಮೂರು ತಿಂಗ್ಳಿಗೆ ಒಂದು ಸಲ ಹತ್ತು ಸಾವಿರ ರೂಪಾಯಿ ಇಟ್ಟು ಶಿವಮೊಗ್ಗಕ್ಕೆ ಹೋಗಿ ನಾ ತೋರ್ಸ್ಕೊಂಬರ್ತೀನಿ.
ಪಂಚಾಯತ್
ಈಗ ಅಡ್ದಾರ ತಂದೆ ತಾಯಿ ಇದೀವಿ, ತೋರ್ಸ್ಕೊಂಬರ್ತೀವಿ. ಆಮೇಲೆ ಅವ್ನ ಪರಿಸ್ಥಿತಿ ಏನು? ಯಾರು ಏನು ಕೇಳಿಲ್ಲ ನಮ್ಮ ಪಂಚಾಯ್ತಿಯವರು.
ಗೌರ್ಮೆಂಟ್ ಕಡ್ಲಿದ್ದು ಏನು ಲಾಭ ಇಲ್ಲ.
ಬೇರೆ ಕಡ್ಲಿಂದ ನಮಗೇನು ಸವಲತ್ತಿಲ್ಲ. ಎಂಟುನೂರು ರೂಪಾಯಿ ಬರೋದಷ್ಟೇ ಖರೆ ಅವು. ಒಂದು ಸಲ ಅವನಿಗೆ ಹತ್ತು ಸಾವಿರ ರೂಪಾಯಿ ಬೇಕೇ ಬೇಕು ಮಾನಸಿಕ ಅವನಿಗೆ.
ತನಮ್
ಏನು ಸಿಕ್ಕಿಲ್ಲ ರೀ,
ತಮ್ಮ
ಯಾರು ಕೇಳಿಲ್ಲ.
ಯಾರು ಕೇಳಿಲ್ಲ.
ತಮ್ಮ ರೊಕ್ಕ ಸ್ವಂತ ರೊಕ್ಕ ಖರ್ಚು ಮಾಡಿ ತಾವು ತೋರ್ಸ್ಕೊಂಬರ್ತಾರೆ.
ನಾವು ಸ್ವಂತ ರೊಕ್ಕ ಖರ್ಚು ಮಾಡಿ ನಾವು ತೋರ್ಸ್ಕೊಂಬರ್ತೀವಿ.
ತನಮ್
ಮನೆಗೆ ಯಾರು ಬಂದು ಕೇಳಿಲ್ಲ.
ಯಾರು ಬಂದಿಲ್ಲ ರೀ. ಇಂಥದ್ದು ಐತಂತ ನಮಗೇನು ಗೊತ್ತಾಗಂಗಿಲ್ಲ ರೀ.
ಮಾಡ್ತಾರ.
ಅದ ರೊಕ್ಕ ಬರೋದು ಮಾಡಿಸಿದ್ದೇ ಖರೆ ಅವ್ರಿ. ತಿರುಗಿ ಅದ್ರ ಮೇಲೆ ಇನ್ನೂ ಒಂದು ಯಾವುದು.
ಈಗಲಾದರೂ ಸಂಬಂಧಪಟ್ಟ ಅಧಿಕಾರಿಗಳು ಈ ವಿಷಯಕ್ಕೆ ಸಂಬಂಧಿಸಿದಂತೆ ಕ್ರಮ ಕೈಗೊಳ್ಳುತ್ತಾರಾ ಎಂದು ಕಾದು ನೋಡಬೇಕಾಗಿದೆ. ದಯವಿಟ್ಟು ತಪ್ಪದೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಬಾಕ್ಸ್ನಲ್ಲಿ ತಮ್ಮ ಅನಿಸಿಕೆಯನ್ನು ತಿಳಿಸಿ.